Hi friends, welcome to my YouTube channel. Friends friends ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಕ್ವಶನ್, ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳು ಇವೆ? ಆಪ್ಷನ್ಸ್: ಮುನ್ನೂರ ಹತ್ತು, ಎರಡುನೂರ ಹತ್ತು, ಎರಡುನೂರ ಎಂಟು, ಎರಡುನೂರ ಆರು. ಸರಿಯಾದ ಉತ್ತರ ಎರಡುನೂರ ಆರು. ಎರಡನೇ ಪ್ರಶ್ ಪ್ರಶ್ನೆ ನೋಡೋಣ ಬನ್ನಿ. ಪಾರ್ಲೆ ಜಿ ಯಾವ ದೇಶ ಕಂಪನಿ? ಭಾರತ, ಶ್ರೀಲಂಕಾ, ಅಮೆರಿಕ, ಚೀನಾ. ಸರಿಯಾದ ಉತ್ತರ ಭಾರತ ದೇಶದ್ದು. ಮೂರನೇ ಪ್ರಶ್ನೆ ನೋಡೋಣ ಬನ್ನಿ. ಭಾರತ ದೇಶದ ರಾಜಧಾನಿ ಯಾವುದು? ಆಪ್ಷನ್ಸ್: ರಾಜಸ್ಥಾನ, ಬೆಂಗಳೂರು, ನವದೆಹಲಿ, ತಮಿಳುನಾಡು. ಸರಿಯಾದ ಉತ್ತರ ನವದೆಹಲಿ. ನಾಲ್ಕನೇ ಪ್ರಶ್ನೆ ನೋಡೋಣ ಬನ್ನಿ. ಕರ್ನಾಟಕದ ಯಾವ ಪ್ರದೇಶದಲ್ಲಿ ನವಿಲುಗಳು ಹೆಚ್ಚಾಗಿ ಕಂಡುಬರುತ್ತೆ? ಆಪ್ಷನ್ಸ್: ಚುಂಚನಗಿರಿ, ಮಡಿಕೇರಿ, ಬಿಳಿಗಿರಿ, ಮುಳ್ಳಯ್ಯನಗಿರಿ. ಸರಿಯಾದ ಉತ್ತರ ಚುಂಚನಗಿರಿ. ಐದನೇ ಪ್ರಶ್ನೆ ನೋಡೋಣ ಬನ್ನಿ. ವಿಶ್ವ ಪರಿಸರ ದಿನ ಯಾವಾಗ? ಆಪ್ಷನ್ಸ್: ಜೂನ್ ಹತ್ತು, ಜುಲೈ ಐದು, ಜುಲೈ ಹತ್ತು, ಜೂನ್ ಐದು. ಸರಿಯಾದ ಉತ್ತರ ಜೂನ್ ಐದು. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ ಅಂತ. Thank you so much video.